ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಡಿಸೆಂಬರ್ ತಿಂಗಳು ಕೊನೆ ಆಗುತ್ತೆ. ಆನಂತರ ಇಂಗ್ಲೀಷ್ ವರ್ಷ ಅಂತ ಹೇಳ್ತೀವಿ. 2025ರ ಆರಂಭ ಇನ್ನು ಕೆಲವೇ ದಿನಗಳಲ್ಲಿ ಆಗುತ್ತೆ. ಹಿಂದೂ ಸಂವತ್ಸರದ ಪ್ರಕಾರ ನಮಗೆಲ್ಲ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ 2025 ಇಂಗ್ಲೀಷ್ ಸಂವತ್ಸರ ಅಂತೇಳಿ ಹೇಳ್ತೀವಿ. ಆ ಇಂಗ್ಲೀಷು ಸಂವತ್ಸರದಲ್ಲಿ ಪ್ರಾರಂಭ ಆಗತಕ್ಕಂಥ ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ನಾವು ಈ 2025ರ ಸಂವತ್ಸರದಲ್ಲಿ ಹೊಸ ವರ್ಷ ಅಂತ ಏನು ಹೇಳ್ತೀವಿ, ಇಂಗ್ಲೀಷ್ ಸಂವತ್ಸರದ ಪ್ರಕಾರ ಮೇಷರಾಶಿಗಳಿಂದ ಹಿಡಿದು ದ್ವಾದಶ ರಾಶಿಗಳು ಮೀನರಾಶಿಯವರೆಗೆ 2025ರಲ್ಲಿ ಯಾವೆಲ್ಲ ಫಲಗಳನ್ನು ನೋಡಬಹುದು ಅಥವಾ ಹೊಸ ವರ್ಷದಲ್ಲಿ ಒಳ್ಳೆಯ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಈ ರಾಶಿಯವರಿಗೆ 2025ರಲ್ಲಿ ಏನೆಲ್ಲ ಹೊಸ ವರ್ಷದಲ್ಲಿ ಒಳ್ಳೆಯ ಫಲಗಳನ್ನು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. 2025 ಹೊಸ ವರ್ಷ ಕೆಲವೇ ದಿನಗಳಲ್ಲಿ ಉಳಿದಿವೆ. ಈ ಸಮಯದಲ್ಲಿ ಪ್ರತಿಯೊಬ್ಬರೂ ಹೊಸ ವರ್ಷದಲ್ಲಿ ಸಂತೋಷ ಮತ್ತು ಉತ್ಸಾಹಭರಿತ ಒಂದು ಜೀವನವನ್ನು ಹೊಂದಲು ಬಯಸ್ತಾರೆ. ಯಾಕಂದರೆ ಈ 2024ರಲ್ಲಿ ಕೆಲವರಿಗೆ ಹೊಸ ವರ್ಷದಲ್ಲಿ 24ರಲ್ಲಿ ಒಳ್ಳೆಯ ಫಲಗಳನ್ನು ನೋಡಿರ್ಬೋದು. ಅದೇ ರೀತಿ ಕೆಲವು ರಾಶಿಗಳಿಗೆ ಸಮ ಪ್ರಮಾಣದಲ್ಲಿ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಿರ್ಬೋದು. ಈಗ ಬರ್ತಕ್ಕಂಥ 2025ರಲ್ಲಿ ಒಳ್ಳೆಯ ಫಲಗಳು ನಿರೀಕ್ಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇದೆ ಅಂತೇಳಿ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಈ ಮೇಷರಾಶಿಗೆ ಅಧಿಪತಿ ಬಂದು ಕುಜ ಅಧಿಪತಿ ಆಗ್ತಾರೆ. ಈ ಕುಜದ ಪ್ರಭಾವ ಇರ್ತಕ್ಕಂಥ ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಸ್ವಲ್ಪ ಕೋಪ ಅಂತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಅದೇ ರೀತಿಯಲ್ಲಿ ಅತ್ಯುತ್ತಮವಾದ ಒಂದು ನಾಯಕತ್ವದ ಸಾಮರ್ಥ್ಯವನ್ನು ಈ ರಾಶಿಯವರು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ವಿಶೇಷ ಏನಪ್ಪ ಅಂದರೆ ಈ ಮೇಷರಾಶಿಯವರಿಗೆ ಈ 2025ರಲ್ಲಿ ಸಾಡೆ ಸಾತಿ ಬರ್ತಕ್ಕಂಥ ಸಂದರ್ಭಗಳು ಸಹ ಮುಂದೆ ಬರುತ್ತೆ. ಶನೇಶ್ವರ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಕ್ಕಂಥ ಕಾರಣದಿಂದ ಈ ಮೇಷರಾಶಿಯವರಿಗೆ ಸಾಡೆ ಸಾತಿ ಅಂತೇಳಿ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭಕ್ಕೂ 2025ರಲ್ಲಿ ಬರುತ್ತೆ. ಸ್ವಲ್ಪ ಈ ಮೇಷರಾಶಿಯವರಿಗೆ ನಕಾರಾತ್ಮಕ ಫಲಿತಾಂಶಗಳನ್ನು ಹೊಂದಿರುತ್ತಾರೆ. ಅಂದರೆ ಗುರು ಈ ರಾಶಿಯಿಂದ ಮೂರನೇ ಮನೆಯಲ್ಲಿ ಇರ್ತಾರೆ. ಈ ರಾಶಿಯವರಿಗೆ ಎಲ್ಲ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳನ್ನು ಸೃಷ್ಟಿಯನ್ನು ಮಾಡ್ತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿ ಇರುತ್ತೆ. ಈ ನೆಲೆಯಲ್ಲಿ ಹೊಸ ವರ್ಷ ಅಂತ ಹೇಳ್ತೀವಿ 2025ರಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ವ್ಯಾಪಾರ ಮತ್ತು ಶಿಕ್ಷಣ, ಹಣಕಾಸು ಅಂತ ಹೇಳ್ತೀವಿ, ಆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಪ್ರಮಾಣದಲ್ಲಿ ಫಲಿತಾಂಶಗಳನ್ನು ಪಡಿತಕ್ಕಂಥದ್ದು ಕಾಣುತ್ತೆ. ಅಂದರೆ ಯಾವೆಲ್ಲ ವಿಷಯಗಳ ಬಗ್ಗೆ ಇವರು ಹೆಚ್ಚಿನ ಗಮನವನ್ನು ತೆಗೆದುಕೊಳ್ಳಬೇಕು ಅಂತ ನಾವು ಯೋಚನೆಯನ್ನು ಮಾಡಿದಾಗ ಈ ಮೇಷರಾಶಿಯವರಿಗೆ ಹೊಸ ವರ್ಷ 2025ರಲ್ಲಿ ಪ್ರೀತಿ ಜೀವನದಲ್ಲಿ ಅಂದರೆ ಯಾರಾದರೂ ಲವ್ ಮಾಡ್ತಕ್ಕಂಥ ಸಂದರ್ಭಗಳು ಇದ್ದಲ್ಲಿ ಒಳ್ಳೆಯ ಉತ್ತಮ ಫಲಿತಾಂಶಗಳನ್ನು ಈ 25ರಲ್ಲಿ ಮೇಷರಾಶಿಯವರು ಕಾಣಬಹುದು ಅಂತೇಳಿ ಹೇಳಬಹುದು. ಈ ಪ್ರೀತಿಯ ಸಮಸ್ಯೆಯ ವಿಷಯಗಳಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಅನ್ನೋದು ಈ ಮೇಷರಾಶಿಯವರಿಗೆ 25ರಲ್ಲಿ ಸ್ವಲ್ಪ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಅದೇ ರೀತಿಯಲ್ಲಿ ಪಾಲುದಾರರು ಮತ್ತು ಸ್ನೇಹಿತರನ್ನು ಭೇಟಿ ಮಾಡಲು ಒಳ್ಳೆಯ ಒಂದು ಅವಕಾಶ ಸಹ ಈ ಮೇಷರಾಶಿಯವರಿಗೆ 25ರಲ್ಲಿ ಸಿಗುತ್ತೆ. ಮೇಷರಾಶಿಯವರಿಗೆ ಕೆಲವು ಈ 2025ರಲ್ಲಿ ಪ್ರೇಮ ಇರ್ತಕ್ಕಂಥವ್ರಿಗೆ ವಿವಾಹ ಆಗತಕ್ಕಂಥ ಒಂದು ಸಾಧ್ಯತೆಯು ಸಹ ಜಾಸ್ತಿಯಾಗಿ ಇದೆ. ಅಂದರೆ ಯಾರೆಲ್ಲ ಮೇಷರಾಶಿಯವರು ಪ್ರೀತಿ ವ್ಯವಹಾರದಲ್ಲಿದ್ದಾಗ ಒಂದು ಸಕ್ಸಸ್ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿದೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಈ ಪ್ರೀತಿಯ ಜೀವನದಲ್ಲಿ ಸಂತೋಷವನ್ನು ಸಹ ಅವರು ನೋಡಬಹುದು ಅಂತ ಹೇಳಬಹುದು. ಮುಂದಿನ ಒಂದು 2025ರಲ್ಲಿ ಮೇಷರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಮಿಶ್ರವಾದ ಫಲಿತಾಂಶಗಳನ್ನು ಇರುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಹಣದ ಬಗ್ಗೆ ಜಾಗರೂಕತೆಯಿಂದ ಇರ್ತಕ್ಕಂಥ ಸಂದರ್ಭ 2025ರಲ್ಲಿ ಮೇಷರಾಶಿಯವರು ಗಮನವನ್ನು ಕೊಡಬೇಕು ಅಂತೇಳಿ ಹೇಳ್ತೀವಿ. ಯಾವುದೇ ಈ ಸಮಯದಲ್ಲಿ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಬಂದಾಗ ಸ್ವಲ್ಪ ಗಮನವನ್ನು ಕೊಟ್ಟು ಯೋಚನೆಯನ್ನು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಸೂಕ್ತವಾಗಿದೆ ಅಂತೇಳಿ ಹೇಳಬಹುದು. ಕಾರಣ ಏನಪ್ಪ ಅಂದರೆ, ಆಗಲೇ ಹೇಳಿದ್ದೀವಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭಗಳು ಮುಂದೆ ಇರೋದ್ರಿಂದ ಸ್ವಲ್ಪ ಹಣದ ವ್ಯವಹಾರದಲ್ಲಿ ಮೋಸ ಆಗ್ತಕ್ಕಂಥ ಸಂದರ್ಭಗಳು ಸ್ವಲ್ಪ ಮಟ್ಟಿಗೆ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡಿ ಹಣದ ವಿಚಾರದಲ್ಲಿ ಬಂದಾಗ ಗಮನವನ್ನು ಕೊಟ್ಟು ಅದರ ಬಗ್ಗೆ ಮುಂದೆ ಯಾವ ರೀತಿ ಲಾಭ ಬರುತ್ತೆ ಅಂತ ಯೋಚನೆ ಮಾಡಿ ಹಾಕಿದಾಗ ಸ್ವಲ್ಪ ಮಟ್ಟಿಗೆ ಪರಿಹಾರಗಳ ಸಿಗುತ್ತೆ ಅಂತೇಳಿ ಹೇಳ್ಬೋದು.
ಆದಷ್ಟು ಈ ಮೇಷರಾಶಿಯವರು ಅಪರಿಚಿತ ವ್ಯಕ್ತಿಗಳೊಂದಿಗೆ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ವಹಿವಾಟು ಮಾಡ್ತಕ್ಕಂಥದ್ದನ್ನು 2025ರಲ್ಲಿ ಸಾಧ್ಯವಾದಷ್ಟು ತಪ್ಪಿಸಿ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥದ್ದು 2025ರಲ್ಲಿ ಇರೋದರಿಂದ ಮೇಷರಾಶಿಯವರು ಆದಷ್ಟು ಹೊಸ ವರ್ಷ ಅಂತ ಏನು ಹೇಳ್ತೀವಿ 2025ರಲ್ಲಿ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟವನ್ನು ಪಡಬಹುದು. ಮುಂದಿನ ವಿಷಯದಲ್ಲಿ ನಾವು ಅಧ್ಯಯನವನ್ನು ಮಾಡಿದಾಗ ವೃತ್ತಿ ಜೀವನದಲ್ಲಿರ್ತಕ್ಕಂಥ ವಿಷಯದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯುತ್ತಾರೆ ಅಂತೇಳಿ ಹೇಳಬಹುದು. ಕೆಲವು ಸಂದರ್ಭಗಳಲ್ಲಿ ಈ ಮೇಷರಾಶಿಯವರಿಗೆ ಒಂದು ಸಮಸ್ಯೆ ಸಹ ಉದ್ಭವ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿರುತ್ತೆ. ಕೆಲವು ಉದ್ಯೋಗಿಗಳಿಗೆ ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು 2025ರಲ್ಲಿ ಸಾಧ್ಯತೆ ಇದೆ ಅಂತೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ಶನಿಯ ಸ್ಥಾನ ಬದಲಾವಣೆಯಿಂದ ಈ ಮೇಷರಾಶಿಯವರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ ಅಂತೇಳಿ ಹೇಳಬಹುದು. ಉದ್ಯೋಗವನ್ನು ಮಾಡ್ತಕ್ಕಂಥವರಿಗೆ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲವನ್ನು ಖಂಡಿತವಾಗಿ 2025ರಲ್ಲಿ ಪಡೀತಾರೆ ಅಂಥೇಳಿ ಹೇಳ್ಬೋದು. ಆದರೂ ಸಹ ಸ್ವಲ್ಪ ಮಟ್ಟಿಗೆ ಈ ಮೇಷರಾಶಿಯವರಿಗೆ ತೊಂದರೆಗಳು ಇದೆ ಅಂತೇಳಿ ಹೇಳಬಹುದು. ವಿದ್ಯಾರ್ಥಿಗಳಿಗೆ 2025ರಲ್ಲಿ ಒಳ್ಳೆಯ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಕ್ಕಂಥ ಪರಿಸ್ಥಿತಿಗಳನ್ನು ಮೇಷರಾಶಿಯವರಿಗೆ ಸಿಗತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಸಮರ್ಪಣಾ ಭಾವನೆಯಿಂದ ಅಧ್ಯಯನವನ್ನು ಮಾಡಿದಾಗ ಮಾತ್ರ ನಿಖರವಾದ ಫಲಿತಾಂಶಗಳನ್ನು ಹೊಂದಲು ಸಾಧ್ಯ ಆಗುತ್ತೆ ಅಂತೇಳಿ ಮೇಷರಾಶಿಯವರಿಗೆ ಹೇಳಬಹುದು. ಅದೇ ರೀತಿಯಲ್ಲಿ ಆ ರೀತಿಯಲ್ಲಿ ವಿದ್ಯೆಯ ಬಗ್ಗೆ ಗಮನವನ್ನು ಕೊಟ್ಟಾಗ ಒಂದು ಒಳ್ಳೆಯ ಫಲಿತಾಂಶವನ್ನು ಕಾಣೋದಕ್ಕೆ ಮೇಷರಾಶಿಯವರು ಸಫಲತೆಯನ್ನು ಪಡೆಯುತ್ತಾರೆ ಅಂತೇಳಿ ಹೇಳಬಹುದು. ಪ್ರವಾಸೋದ್ಯಮ ಮತ್ತು ಈ ದೂರ ಸಂಪರ್ಕ ಅಂದರೆ ವಿದೇಶ ಪ್ರಯಾಣವನ್ನು ಮಾಡ್ತಕ್ಕಂಥ ಮೇಷರಾಶಿಯವರು ಇದ್ದಲ್ಲಿ ಒಳ್ಳೆಯ ಸಾಧ್ಯತೆ ಅಂದರೆ ವಿದೇಶ ಪ್ರವಾಸ ಆಗ್ತಕ್ಕಂಥ ಸಂದರ್ಭಗಳು, ಟೂರಿಸಮ್ ಅಂತ ಏನು ಹೇಳ್ತೀವಿ, ಪ್ರವಾಸೋದ್ಯಮವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಇದ್ದಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಈ 25ರಲ್ಲಿ ಮೇಷರಾಶಿಯವರು ಪಡೀತಕ್ಕಂಥ ಸಾಧ್ಯತೆಗಳು ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳಬಹುದು. ಆದಷ್ಟು ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮವನ್ನು ವಹಿಸಿದಾಗ ಒಳ್ಳೆಯ ಫಲಿತಾಂಶಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಹೇಳಬಹುದು.
ವ್ಯವಹಾರ ಕ್ಷೇತ್ರದಲ್ಲಿ 2025ರಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನು ಪಡಿತಕ್ಕಂಥದ್ದು ಜಾಸ್ತಿಯಾಗಿ ಮೇಷರಾಶಿಯವರಿಗೆ ಇದೆ. ಅಂದರೆ ವರ್ಷದ ಆರಂಭ ಅಂದರೆ ಜನವರಿ ತಿಂಗಳಿಂದ ಹಿಡಿದು ಮಾರ್ಚ್ ತಿಂಗಳವರೆಗೆ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಮೇಷರಾಶಿಯವರಿಗೆ ಇದೆ. ನಂತರ ಕಠಿಣ ಪರಿಶ್ರಮವನ್ನು ಪಡ್ತಕ್ಕಂಥದ್ದು ಮಾಡಬೇಕು ಅಂತೇಳಿ ಹೇಳ್ಬೋದು. ನಂತರದ ಏಪ್ರಿಲ್ ನಂತರ ಸ್ವಲ್ಪ ಗ್ರಹಗಳ ಬದಲಾವಣೆ ಆಗೋದ್ರಿಂದ ತೊಂದರೆಗಳು ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿದೆ ಅಂತೇಳಿ ಹೇಳಬಹುದು. ಈ ಸಮಯದಲ್ಲಿ ಏಪ್ರಿಲ್ ನಂತರದಲ್ಲಿ ವಿದೇಶ ಸಂಬಂಧಿತ ಅಂದರೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆಗ್ಬೋದು ಅಥವಾ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಏನಾದರೂ ಹಣಕಾಸಿನ ವ್ಯವಹಾರ ಮಾಡ್ತಕ್ಕಂಥವರು ಏಪ್ರಿಲ್ ತಿಂಗಳ ನಂತರದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸ್ವಲ್ಪ ಏಪ್ರಿಲ್ ತಿಂಗಳ ನಂತರದಲ್ಲಿ ವ್ಯವಹಾರದಲ್ಲಿ ಯೋಚನೆಯನ್ನು ಮಾಡಿ ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಒಳ್ಳೆಯ ಫಲಿತಾಂಶಗಳನ್ನು ಕಾಣಬಹುದು ಅಂತೇಳಿ ಹೇಳಬಹುದು. ಮುಂದಿನ ವಿಚಾರದಲ್ಲಿ ನಾವು ತಗೊಂಡಾಗ ಆರೋಗ್ಯ ಅಂತೇನು ಹೇಳ್ತೇವೆ, ಸ್ವಲ್ಪ ಮೇಷರಾಶಿಯವರಿಗೆ ಮಿಶ್ರ ಫಲಿತಾಂಶಗಳಾಗ್ತಕ್ಕಂಥದ್ದು 2025ರಲ್ಲಿ ಇದೆ. ಅಂದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತೇಳಿ ಹೇಳಬಹುದು ಮೇಷರಾಶಿಯವರಿಗೆ. ಕಾರಣ ಏನಪ್ಪ ಅಂದರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅನೇಕವಾದ ತೊಂದರೆಗಳು ಬರ್ತಕ್ಕಂಥ ಸಂದರ್ಭಗಳು 2025ರಲ್ಲಿ ಈ ಮೇಷರಾಶಿಯವರಿಗೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಇರೋದರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟಾಗ ತುಂಬ ಒಳ್ಳೆಯದು ಅಂತೇಳಿ ಹೇಳಬಹುದು. ಯಾವುದೇ ಸಣ್ಣ ಪ್ರಮಾಣದ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಬಂದರೂ ಸಹ ಅದನ್ನು ನಿರ್ಲಕ್ಷ್ಯ ಮಾಡದಿರ ವೈದ್ಯರ ಬಳಿ ತೋರಿಸಿದಾಗ ಒಳ್ಳೆಯ ಅದರ ವಿಚಾರವಾಗಿ ಫಲಿತಾಂಶಗಳನ್ನು ಕಾಣಬಹುದು ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮೇಷರಾಶಿಯವರು ಸ್ವಲ್ಪ ಶನಿಯ ಸಂಚಾರದಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು ಜಾಸ್ತಿಯಾಗಿ ಇರುತ್ತೆ ಅಂತೇಳಿ ಹೇಳಬೇಕಾಗತ್ತೆ. ಹಾಗಾಗಿ ಈ ಮೇಷರಾಶಿಯವರು ಹೊಸ ವರ್ಷ ಅಂತೇನು ಹೇಳ್ತೇವೆ ಅಂದರೆ 2025ರಲ್ಲಿ ಕೆಲವು ಪರಿಹಾರಗಳನ್ನು ಆಚರಣೆಯನ್ನು ಮಾಡಿಕೊಂಡ ಮುಖಾಂತರ ಸ್ವಲ್ಪ ಮಟ್ಟಿಗೆ ಇಲ್ಲಿ ಆಗ್ತಕ್ಕಂಥ ನೆಗೆಟಿವ್ ಅಂತೇನು ಹೇಳ್ತೀವಿ ಅದರ ಬಗ್ಗೆ ಆಚೆ ಬರೋದಕ್ಕೆ ಸಾಧ್ಯತೆ ಖಂಡಿತವಾಗಿದೆ. ಸಾಧ್ಯವಾದಷ್ಟು ಪ್ರತಿ ಶನಿವಾರ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚುವ ಮುಖಾಂತರ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಮುಖಾಂತರ ಅಲ್ಲಿ ಅಭಿಷೇಕವನ್ನು ಮಾಡುವ ಮುಖಾಂತರ ಅಥವಾ ಸುಂದರಕಾಂಡವನ್ನು ಮನೆಯಲ್ಲಿ ಪಾರಾಯಣ ಮಾಡುವ ಮುಖಾಂತರ ಅಥವಾ ಶ್ರವಣ ಮಾಡುವ ಮುಖಾಂತರ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಮ್ಮಿ ಆಗ್ತಕ್ಕಂಥ ಲಕ್ಷಣಗಳು ಇದೆ ಅಂತೇಳಿ ಹೇಳಬಹುದು.
ಸಾಧ್ಯವಾದ ಮಟ್ಟಿಗೆ ಮೇಷರಾಶಿಯವರು ಸ್ವಲ್ಪ ದುರ್ಗಾದೇವಿಯ ಪೂಜೆಯನ್ನು ಮಾಡುವ ಮುಖಾಂತರ ಬಂದಿರತಕ್ಕಂಥ ಸ್ವಲ್ಪ ಸಮಸ್ಯೆಗಳು ಅಂತೇನು ಹೇಳ್ತೀವಿ, 2025ರಲ್ಲಿ ಬರ್ತಕ್ಕಂಥ ಅಲ್ಪ ಪ್ರಮಾಣದ ಸಮಸ್ಯೆಗಳು ಅದರಿಂದ ದೂರ ಆಗಿ ಒಳ್ಳೆಯ ಫಲಿತಾಂಶಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮೇಷರಾಶಿಯವರಿಗೆ 2025ರಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಪ ಪ್ರಮಾಣದ ಸಮಸ್ಯೆಗಳು ಇದೆ ಅಂಥೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ಮೇಷರಾಶಿಯಲ್ಲಿ ಜನನವನ್ನು ಆಗಿದ್ದಾರೆ ಅವರೆಲ್ಲ ಸ್ವಲ್ಪ ಮಟ್ಟಿಗೆ ಈಗ ಹೇಳಿರ್ತಕ್ಕಂಥ ಪರಿಹಾರಗಳನ್ನು ಖಂಡಿತವಾಗಿ ಮಾಡಿಕೊಳ್ಳುವ ಮುಖಾಂತರ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳನ್ನು ಕಮ್ಮಿ ಮಾಡ್ಕೋಬೋದು ಅಂತೇಳಿ ಹೇಳಬಹುದು. ಹಾಗಾಗಿ 2025ರಲ್ಲಿ ಈ ಮೇಷರಾಶಿಯವರಿಗೆ ಅಲ್ಪ ಪ್ರಮಾಣದ ಸಮಸ್ಯೆಗಳು ಅಂಥೇಳಿ ಹೇಳಬಹುದು. ಅದಕ್ಕೆ ಪರಿಹಾರಗಳನ್ನು ಹೇಳಿದ್ದೇವೆ. ಆ ಪರಿಹಾರಗಳನ್ನು ಖಂಡಿತವಾಗಿ ಎಲ್ಲರೂ ಮಾಡಿಕೊಳ್ಳಿ. ಆ ಮುಖಾಂತರ ಮುಂದೆ ಆಗ್ತಕ್ಕಂಥ ದೊಡ್ಡ ಸಮಸ್ಯೆಗಳು ಅಂತೇನು ಹೇಳ್ತೀವಿ, ಅದರಿಂದ ಆಚೆ ಬರ್ತಕ್ಕಂಥದ್ದು ಖಂಡಿತವಾಗಿ ಆಗುತ್ತೆ ಅಂಥೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಈ ಮೇಷರಾಶಿಯವರು ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಖಂಡಿತವಾಗಿ ಯಾರೆಲ್ಲ ಈ ವಿದ್ಯಾ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ವ್ಯಾಪಾರ ಕ್ಷೇತ್ರದಲ್ಲಾಗಿರ್ಬೋದು ಒಳ್ಳೆಯ ಫಲಿತಾಂಶಗಳನ್ನು ಮಾರ್ಚ್ವರೆಗೂ ಖಂಡಿತವಾಗಿ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಏಪ್ರಿಲ್ ನಂತರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥ ಲಕ್ಷಣಗಳಿರೋದ್ರಿಂದ ಸ್ವಲ್ಪ ಆದಷ್ಟು ಜಾಗರೂಕತೆಯಿಂದ ವ್ಯವಹಾರ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ವೈಯಕ್ತಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವತಕ್ಕಂಥ ಸಮಯದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂಥೇಳಿ ಹೇಳಬಹುದು. ಅಂದರೆ ದ್ವಿತೀಯಾರ್ಧದಲ್ಲಿ ಬರ್ತಕ್ಕಂಥ, ಅಂದರೆ ಏಪ್ರಿಲ್ಲು ಮೇಲೆ ಸ್ವಲ್ಪ ಸಮಸ್ಯೆಗಳು ಅಂತ ಹೇಳಿದ್ವಲ್ಲ, ಅದೆಲ್ಲ ಈ ರೀತಿಯ ಕೆಲವೊಂದು ಪರಿಹಾರಗಳನ್ನು ಮಾಡುವ ಮುಖಾಂತರ ಸಮಸ್ಯೆಗಳನ್ನು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಅವಕಾಶಗಳು ಖಂಡಿತವಾಗಿದೆ. ಹಾಗಾಗಿ ಯಾರೆಲ್ಲ ಈ ಮೇಷರಾಶಿಯಲ್ಲಿ ಹುಟ್ಟಿದ್ದೀರಾ ಅವರೆಲ್ಲ ಸ್ವಲ್ಪ ಮಟ್ಟಿಗೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವ ಮುಖಾಂತರ ಒಳ್ಳೆಯ ಫಲಿತಾಂಶಗಳನ್ನು ಹೊಸ ವರ್ಷದಲ್ಲಿ ನಿರೀಕ್ಷಣೆಯನ್ನು ಮಾಡಬಹುದು. ಸಾಧ್ಯವಾದಷ್ಟು ಮಟ್ಟಿಗೆ ಯಾರೆಲ್ಲ ಉದ್ಯೋಗಿಗಳು ಬಡ್ತಿ ಅಂದರೆ ಪ್ರಮೋಷನ್ನು ಆಗಬೇಕು ಅಂತ ವೆಯ್ಟಿಂಗ್ ಲಿಸ್ಟಲ್ಲಿರ್ತಾರೆ, ಅದು ಆಗ್ತಕ್ಕಂಥ ಸಂದರ್ಭಗಳು, ಅಂದರೆ ಬಡ್ತಿ ಅಂತ ಹೇಳ್ತೀವಲ್ಲ, ಪ್ರಮೋಷನ್ ಅಂತ ಹೇಳ್ತೀವಿ, ಅದು ಆಗ್ತಕ್ಕಂಥ ಸಂದರ್ಭಗಳು ಮೇಷರಾಶಿಯವರಿಗೆ ಈ 2025ರಲ್ಲಿ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹೆಚ್ಚಿನ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮಟ್ಟಿಗೆ 50-50 ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಂದರ್ಭಗಳಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಹಾರದಲ್ಲಿ ಜಾಗರೂಕತೆಯನ್ನು ವಹಿಸಿದಾಗ ಒಳ್ಳೆಯ ಫಲಿತಾಂಶಗಳನ್ನು ಈ ಮೇಷರಾಶಿಯವರು ಖಂಡಿತವಾಗಿ ಎದುರು ನೋಡಬಹುದು ಅಂತೇಳಿ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದ್ವಾದಶ ರಾಶಿಗಳ ಬಗ್ಗೆ, ಅಂದರೆ ಮೇಷರಾಶಿಯಿಂದ ಹಿಡಿದು ಈಗ ಮೇಷರಾಶಿ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಮುಂದಿನ ಸಂಚಿಕೆಗಳಲ್ಲಿ ವೃಷಭ ರಾಶಿಗೆ ಸಂಬಂಧಪಟ್ಟ ಹಾಗೆ 2025ರಲ್ಲಿ ಯಾವೆಲ್ಲ ಫಲಿತಾಂಶಗಳನ್ನು, ಯಾವೆಲ್ಲ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುತ್ತಾ, ಅದೇ ರೀತಿಯಲ್ಲಿ ಮುಂದುವರಿಸುತ್ತಾ ಈ ದ್ವಾದಶ ರಾಶಿಗಳ ಬಗ್ಗೆ 2025ರಲ್ಲಿ ಇಂಗ್ಲೀಷ್ ಸಂವತ್ಸರ ಅಂತ ಹೇಳ್ತೀವಲ್ಲ, ಯುಗಾದಿ ಹಬ್ಬದ ನಂತರ ಹಿಂದೂಗಳಿಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಇಂಗ್ಲೀಷು ಅಂದರೆ 2025 ಇಂಗ್ಲೀಷ್ ಸಂವತ್ಸರ ಅಂತೇಳಿ ಕನ್ಸಿಡರ್ ಮಾಡಿದಾಗ ಮುಂದೆ ಬರ್ತಕ್ಕಂಥ 2025ರಲ್ಲಿ ಯಾವೆಲ್ಲ ದ್ವಾದಶ ರಾಶಿಗಳವರೆಗೆ ಫಲಿತಾಂಶಗಳನ್ನು, ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳುತ್ತಾ ಅದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ವಿಶ್ಲೇಷಣೆಯನ್ನು ಮಾಡುತ್ತಾ ಈ ದ್ವಾದಶ ರಾಶಿಗಳವರು ಯಾವೆಲ್ಲ ರಾಶಿಗಳವರಿಗೆ ಒಳ್ಳೆಯ ಫಲಿತಾಂಶಗಳಾಗತ್ತೆ, ಅದೇ ರೀತಿಯಲ್ಲಿ ಸಾಮಾನ್ಯ ಫಲಿತಾಂಶಗಳು ಆಗುತ್ತೆ, ಅದರ ಬಗ್ಗೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು, ಆ ಪರಿಹಾರಗಳನ್ನು ಮಾಡುವ ಮುಖಾಂತರ ಮುಂದೆ ಆಗ್ತಕ್ಕಂಥ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಾವು ಹೇಳ್ತಕ್ಕಂಥ ಕೆಲವು ಸಣ್ಣ ಪರಿಹಾರಗಳನ್ನು ಖಂಡಿತವಾಗಿ ಎಲ್ಲರೂ ಮಾಡಿ ಅದರ ಮುಖಾಂತರ ಮುಂದೆ ಆಗ್ತಕ್ಕಂಥ ಕೆಲವು ಸಮಸ್ಯೆಗಳಿಂದ ಆಚೆ ಖಂಡಿತವಾಗಿ ಬರಬಹುದು ಅಂತೇಳಿ ಹೇಳುತ್ತಾ ಇಂದಿನ ವಿಷಯದಲ್ಲಿ ಈ ಮೇಷರಾಶಿಗೆ ಸಂಬಂಧಪಟ್ಟ ಹಾಗೆ 2025ರ ಭವಿಷ್ಯವನ್ನು ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.